ಆತ್ಮೀಯರೇ ನಮಸ್ಕಾರ. ಈ ದಿನ ಒಂದು ವಿಶೇಷವಾದ ಭವಿಷ್ಯದ ಬಗ್ಗೆ ಮಾತಾಡೋಣ. ವಾರ ಭವಿಷ್ಯ, ದಿನ ಭವಿಷ್ಯ, ಜಾತಕ ಭವಿಷ್ಯ, ಅಸ್ಟ್ರಾಲಜಿ, ಸುಮಾರು ಭವಿಷ್ಯಗಳನ್ನು ಮಾನವರಾದ ನಾವು ತಿಳ್ಕೊಂಡಿರ್ತೀವಿ. ಇಲ್ಲಿ ಇನ್ನೊಂದು ವಿಶೇಷವಾದ ಭವಿಷ್ಯ ಅಂದರೆ ಚಕ್ರ ಭವಿಷ್ಯ ಅಂತ. ಚಕ್ರಗಳಲ್ಲಿ ನಮ್ಮ ಜೀವನ ಅಡಕವಾಗಿರುತ್ತೆ. ಪ್ರತಿಯೊಬ್ಬ ಮಾನವನು ಚಕ್ರವರ್ತಿ ಥರ ಬಾಳ್ಬೋದು. ಭಾರತೀಯರೆಲ್ಲ ಚಕ್ರವರ್ತಿಗಳಾಗಬೇಕು. ಅದಕ್ಕೆ ಚಕ್ರ ಭವಿಷ್ಯ ಅದೊಂದು ದೊಡ್ಡ ಒಂದು ದಾರಿ ಮಾರ್ಗವಾಗಿ ಜೀವನವನ್ನು ಪಾವನ ಮಾಡುತ್ತೆ. ಅದಕ್ಕೆ ಚಕ್ರ ಭವಿಷ್ಯ ಅಂದರೆ ನಮ್ಮ 7 ಚಕ್ರಗಳು ಅಂತ ಇದೆ ನಮ್ಮ ದೇಹದಲ್ಲಿ. ಅದರಲ್ಲಿ ಹಣಕಾಸಿನ ಒಂದು ಚಕ್ರ ಇದೆ, ಕುಟುಂಬಕ್ಕೆ ಬೆಂಬಲ ಕೊಡುವಂಥ ಇನ್ನೊಂದು ಭಾಗ ಇದೆ, ಅದಕ್ಕೆ ಸಾಂಸಾರಿಕ ಚಕ್ರ ಅಂತ ಇದೆ, ಆರೋಗ್ಯದ ಚಕ್ರ ಅಂತ ಇದೆ, ಹಣಕಾಸಿನ ಚಕ್ರ ಅಂತ ಇದೆ, ಪ್ರೀತಿಯ ಚಕ್ರ ಅಂತ ಇದೆ, ಮಾತಿನ ಚಕ್ರ ಅಂತ ಇದೆ, ಜ್ಞಾನದ ಚಕ್ರ ಅಂತ ಇದೆ, ಪರಮಾತ್ಮನ ಶಕ್ತಿಯನ್ನು ಕೊಡುವಂಥ ಇನ್ನೊಂದು ಚಕ್ರ ಇದೆ, ಅದಕ್ಕೆ ಸಹಸ್ರಾರ ಚಕ್ರ. ಈ ರೀತಿ 7 ಶಕ್ತಿ ಕೇಂದ್ರಗಳ ಭವಿಷ್ಯ ನಮ್ಮಲ್ಲಿ ನಿಮ್ಮಲ್ಲಿ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ತಿಳ್ಕೋಬೇಕಾಗಿದೆ. ಇದೇ ನಮ್ಮ ನಿಜವಾದ ಭವಿಷ್ಯ. ಈ ಭಾಗದಲ್ಲಿ ನಾವು ಈ ಚಕ್ರ ಭವಿಷ್ಯವನ್ನು ಭದ್ರವಾಗಿ ಮಾಡಿಕೊಂಡಾಗ ನಮ್ಮ ಜೀವನ ಸಾಕ್ಷಾತ್ಕಾರವಾಗುತ್ತೆ, ನಮ್ಮ ಕನಸುಗಳು ನನಸಾಗುತ್ತೆ. ಆತ್ಮೀಯರೇ, ಪ್ರತಿಯೊಬ್ಬರು ತಿಳ್ಕೋಬೇಕು. ಯಾರೋ ಒಬ್ಬರು ಗುರುಗಳಾಗಬೇಕು, ಒಬ್ಬ ಮಾಸ್ಟರ್ಗಳು, ಕೆಲವರು ಮಾತ್ರ ಕಲಿಬೇಕು ಅಂತ ಪ್ರತಿಯೊಂದು ಮನೆಯಲ್ಲೂ ಮಾಸ್ಟರ್ಗಳಿರಬೇಕು. ಆ ಮನೆ ನಂದಗೋಕುಲ ಆಗುತ್ತೆ. ಚಕ್ರ ಭವಿಷ್ಯದಲ್ಲಿ ಆರೋಗ್ಯದ ಶಕ್ತಿ ಹೇಗಿದೆ, ಫಿಸಿಕಲಿ ನೀವು ಹೇಗಿದ್ದೀರಾ, ನಿಮ್ಮ ಮೂಲಾಧಾರ ಚಕ್ರದಲ್ಲಿ ಪವರ್ ಇದೆ, ಸೊಂಟದ ಭಾಗದಲ್ಲಿದೆ, ಅದರಲ್ಲಿ ಫಿಸಿಕಲ್ ಪವರ್ ಇದೆ. ಇಲ್ಲಿ ಆನೆ ರೂಪದಲ್ಲಿ ಒಂದು ಬಲವನ್ನು ತಗೋಬೋದು ನಾವು. ಹಿಂದೂಗಳು ನಂಬೋ ಪ್ರಕಾರ ಇಲ್ಲಿ ಗಣೇಶ, ಸುಬ್ರಹ್ಮಣ್ಯ, ಕುಬೇರನ ಶಕ್ತಿ ಇಲ್ಲಿದೆ. ಪಂಚಭೂತಗಳಲ್ಲಿ ಭೂಮಿ ತಾಯಿಯ ಶಕ್ತಿನೂ ಮೂಲಾಧಾರ ಭಾಗದಲ್ಲಿದೆ. ನಮ್ಮ ಸಂಸಾರ ಭದ್ರವಾಗಿರಬೇಕು ಅಂದರೆ ಈ ನಮ್ಮ ಚಕ್ರ ಭವಿಷ್ಯ ಚೆನ್ನಾಗಿರಬೇಕು, ಅದರಲ್ಲಿ ಶಾರೀರಿಕವಾಗಿ ಸದೃಢವಾಗಿರಬೇಕು, ಸೋಮಾರಿತನ ಬರಬಾರ್ದು. ಬಿಸ್ನೆಸ್ ಮಾಡಬೇಕಂದ್ರೆ ಸೋಮಾರಿತನ ಇರಬಾರ್ದು. ಒಂದು ಒಳ್ಳೆಯ ಆಫೀಸರ ಕೆಲಸಕ್ಕೆ ಸೇರಬೇಕಂದ್ರೆ ನಮ್ಮಲ್ಲಿ ಮೂಲಾಧಾರ ಚಕ್ರ ಸ್ಟ್ರಾಂಗ್ ಇರಬೇಕು. ನಮ್ಮ ಚಕ್ರ ಭವಿಷ್ಯ ಚೆನ್ನಾಗಿದ್ದರೆ ಮುಂದಿನ ಎಲ್ಲ ಭವಿಷ್ಯವೂ ಸರಿಯಾಗ್ತಾ ಹೋಗುತ್ತೆ. ಅದಕ್ಕೆ ಮೂಲಾಧಾರ ಭಾಗದಲ್ಲಿ ನಮ್ಮ ಸೊಂಟದ ಭಾಗದಲ್ಲಿದೆ, ಅದರ ಪವರ್ ಎಲ್ಲಿದೆ ನಮ್ಮ ಪಾದದವರೆಗೂ ಇದ್ರ ಶಕ್ತಿ ಇರುತ್ತೆ ಮೂಲಾಧಾರ ಚಕ್ರದ ಭಾಗದಲ್ಲಿ. ಅದಕ್ಕೆ ಚಕ್ರ ಭವಿಷ್ಯದಲ್ಲಿ ಮೊದಲ ಆದ್ಯತೆ ಯಾವುದು? ನಮ್ಮ ಸೊಂಟದ ಭಾಗ. ಒಂದು ಭೂಮಿ ಹೇಗೆ ಶಕ್ತಿ ಇಡೀ ಪ್ರಪಂಚವನ್ನು ರಕ್ಷಿಸ್ತಾ ಇದೆಯೋ ಹಾಗೆ ನಮ್ಮನ್ನು ರಕ್ಷಣೆ ಮಾಡುವಂಥದ್ದು ಈ ಮೂಲಾಧಾರ ಭಾಗ. ಅದರಲ್ಲಿ ಹೇಗಿದ್ದೀರಾ ಅನ್ನೋ ತಿಳ್ಕೋಬೇಕು. ಅದಕ್ಕೆ ಚಕ್ರ ಭವಿಷ್ಯದಲ್ಲಿ ನಮಗೆ ಎನರ್ಜಿ ಪರೀಕ್ಷೆ ಮಾಡಿ, ನೀವು ದೂರದಲ್ಲಿ ಎಲ್ಲೇ ಇರಿ, ಭಾರತದಲ್ಲದೆ ಬೇರೆ ದೇಶದಲ್ಲಿ ಎಲ್ಲೇ ಇದ್ರೂ ನಿಮ್ಮ ಫೋಟೋ ನಮಗೆ ಕಳಿಸ್ಕೊಟ್ರೆ ನಿಮ್ಮ ಆ ಚಕ್ರದ ಶಕ್ತಿಯ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಬೋದು. ಫಿಸಿಕಲಿ ಎಷ್ಟು ಸ್ಟ್ರಾಂಗ್ ಇದ್ದೀರಾ, ಫೈನಾನ್ಷಿಯಲಿ ಎಷ್ಟು ಸ್ಟ್ರಾಂಗ್ ಇದ್ದೀರಾ ಗೊತ್ತಾಗುತ್ತೆ ಅದರಲ್ಲಿ. ನಿಮ್ಮ ಮೂಳೆಗಳಲ್ಲಿ ಮತ್ತು ಮಾಂಸಖಂಡಗಳಲ್ಲಿ ಏನೋ ಏರುಪೇರಿದೆ ಅದರಲ್ಲೂ ಗೊತ್ತಾಗ್ಬಿಡುತ್ತೆ. ಸಂಸಾರದಲ್ಲಿ ಸಾಮರಸ್ಯ ಬರ್ತಾ ಇಲ್ವ, ಅದಕ್ಕೂ ಅದು ಕಾರಣ ಇರೋದು, ಅದನ್ನು ಗೊತ್ತಾಗ್ಬಿಡುತ್ತೆ. ಇದೆಲ್ಲ ನಿಮಗೆ ಎನರ್ಜಿ ಟೆಸ್ಟ್ ಮಾಡಿ ನಿಮಗೆ ರಿಸಲ್ಟ್ ಕಳಿಸ್ಕೊಡೋದು ವಾಟ್ಸಪ್ಪಲ್ಲಿ. ಹಾಗಾಗಿ ಚಕ್ರ ಭವಿಷ್ಯ ಜೀವನವನ್ನೇ ಬದಲಾಯಿಸುವ ಒಂದು ಅತ್ಯಂತ ಶ್ರೇಷ್ಠವಾದ ಭವಿಷ್ಯ.
ಎರಡನೆಯ ಭಾಗದಲ್ಲಿ ಸಂಸಾರದ ಒಂದು ಭಾಗ ಇರುತ್ತೆ. ಆ ಭಾಗದಲ್ಲಿ ನಿಮ್ಮ ಭವಿಷ್ಯವನ್ನು ಹೇಗೆ ಕಾಪಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಮಕ್ಕಳ ಭವಿಷ್ಯ ಹೇಗಿದೆ, ನಿಮ್ಮ ಗಂಡ ಹೆಂಡತಿ ನಡುವೆ ಭವಿಷ್ಯ ಹೇಗಿದೆ, ಹೊಸದಾಗಿ ಮದುವೆ ಮಾಡ್ಕೋಬೇಕಾಗಿದೆ ಹೆಣ್ಣು ಗಂಡು ಅದರ ಭವಿಷ್ಯ ಹೇಗಿದೆ, ಇದು ಸಹ ಚಕ್ರ ಭವಿಷ್ಯದಲ್ಲಿ ತಿಳ್ಕೊಬೋದು. ನಿಮ್ಮ ಭವಿಷ್ಯವನ್ನು ಫೋಟೋದಲ್ಲೇ ತಿಳ್ಕೊಂಬಿಡ್ಬೋದು. ನೀವು ಬರೇ ಅಲ್ಲಿ ಇಲ್ಲಿ ಹೋಗಿ ನೀವು ಟೈಮ್ ಇದು ಮಾಡೋಕ್ಕೆ ಹೋಗೋದು ಬೇಡ, ನೀವು ಫೋಟೋ ಕಳಿಸ್ಬಿಟ್ಟು ಚೆಕ್ ಮಾಡ್ಕೋಬೋದು ಹೇಗಿದೆ ನಿಮ್ಮ ಭವಿಷ್ಯದ ಶಕ್ತಿ ಅಂತ. ಹಾಗಾಗಿ ನಿಮ್ಮ ಭವಿಷ್ಯದ ಶಕ್ತಿ ಸ್ವಾಧಿಷ್ಠಾನ ಚಕ್ರದಲ್ಲಿರುತ್ತದೆ. ಸೆಕ್ಸ್ ಚಕ್ರ ಅಂತಾರೆ ಅದನ್ನು. ನಮ್ಮ ಸ್ವಾಧಿಷ್ಠಾನ ಮಂಡಲ ಸೊಂಟದಿಂದ ಸ್ವಲ್ಪ ಮೇಲಿರುತ್ತೆ. ಅಲ್ಲಿ ಆ ಭವಿಷ್ಯವನ್ನು ನೀವು ತಿಳ್ಕೊಬೇಕು, ಹೇಗಿದೆ ನನ್ನ ಭವಿಷ್ಯ ಅಂತ. ಇದನ್ನು ನೀವು ಭದ್ರ ಮಾಡಿಕೊಂಡ್ರೆ ನೂರಾರು ವರ್ಷ ಕಾಲ ಗಂಡ ಹೆಂಡತಿ ಚೆನ್ನಾಗಿರ್ತೀರಾ, ತಂದೆ ಮಕ್ಕಳು ಚೆನ್ನಾಗಿರ್ತೀರಾ, ಸಂಸಾರದಲ್ಲಿ ಸಂಬಂಧಿಕರ ನಡುವೆ ವಂಶ ಪಾರಂಪರ್ಯವಾಗಿ ನೀವು ಅದನ್ನು ಭದ್ರ ಮಾಡ್ಕೊಳ್ತಾನೆ ಹೋಗ್ತೀರಾ. ಅಲ್ಲಿ ವಂಶ ಪಾರಂಪರ್ಯವಾಗಿ ಯಾವುದೋ ಒಂದು ಆತ್ಮ ನೊಂದು ಜೀವ ಬಿಟ್ಟಿರುತ್ತೆ ನಿಮ್ಮ ಕುಟುಂಬದ ಒಬ್ಬ ಸಂಬಂಧಿಕರು, ನಿಮ್ಮ ತಾತ ಅಜ್ಜಿ ಮುತ್ತಾತ, ಅವರು ಯಾವುದೋ ನೊಂದು ಜೀವ ಬಿಟ್ಟಾಗ ಆ ಆತ್ಮದ ಒಂದು ಸಂಪರ್ಕ ನಿಮಗೆ ಈ ಜನ್ಮದಲ್ಲಿ ನಿಮಗೂ ಇರುತ್ತೆ. ಯಾಕೆಂದರೆ ಅವರ ಜೀನೇ ನಾವೆಲ್ಲ, ಅವರ ವಂಶಾವಳಿನೇ ನಾವಾಗಿರೋದ್ರಿಂದ ಆ ಒಂದು ಸಂಪರ್ಕ ನಮಗಿದ್ದೇ ಇರುತ್ತೆ. ಅದನ್ನು ನಾವು ಸರಿಪಡ್ಕೋಬೇಕಂದ್ರೆ ನಮ್ಮ ಭವಿಷ್ಯವನ್ನು ಸುಂದರ ಮಾಡ್ಕೋಬೇಕು. ಅವರ ಪರವಾಗಿ ನಾವು ಪ್ರಾರ್ಥನೆ ಮಾಡಬೇಕು. ವರ್ಷಕ್ಕೊಮ್ಮೆ ನಾವು ಪೂಜೆ ಮಾಡ್ತೀವಿ, ಹಿರಿಯರ ಪೂಜೆ, ಪಿಂಡ ಎಲ್ಲ ಬಿಡ್ತೀವಿ. ಆದರೆ ಅದು ಬಹಿರಂಗದ ಆಚರಣೆಯಲ್ಲಿ ಹೋಗುತ್ತೆ ಹೊರತು ಅಂತರಂಗದಲ್ಲಿ ನೀವು ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ನಿಮಗೆಲ್ಲ ಧನ್ಯವಾದಗಳು, ನಿಮ್ಮ ಪರವಾಗಿ ನಾನು ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀನಿ, ನೀವೆಲ್ಲ ಶಾಂತರಾಗಿ ಅಂತ ಆತ್ಮಗಳು ನೀವು ಕೇಳಬೇಕು. ಅದು ಸ್ವಾಧಿಷ್ಠಾನ ಮಂಡಲದಲ್ಲಿದೆ, ಸ್ವಾಧಿಷ್ಠಾನ ಚಕ್ರದಲ್ಲಿ. ಅದಕ್ಕೆ ನಿಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೂ ಅವರೆಲ್ಲರೂ ಕಾರಣ ಆಗಿರ್ತಾರೆ. ನಿಮ್ಮ ಆನ್ಸಿಸ್ಟರ್ಸ್, ನಿಮ್ಮ ವಂಶ ಪಾರಂಪರ್ಯವಾಗಿ ಅದನ್ನು ಭದ್ರ ಮಾಡ್ಕೋಬೇಕಾಗಿದೆ. ಅದಕ್ಕಾಗಿ ಇದೆಲ್ಲವೂ ನಮ್ಮ ಅಂತರಂಗದ ಭವಿಷ್ಯ, ಜೀವನದ ಭವಿಷ್ಯ, ಆರೋಗ್ಯದ ಭವಿಷ್ಯ, ಹಣಕಾಸಿನ ಭವಿಷ್ಯ, ಬಿಸ್ನೆಸ್ ಮಾಡೋ ಭವಿಷ್ಯ ಎಲ್ಲವೂ ನಮ್ಮ ಚಕ್ರ ಭವಿಷ್ಯದಲ್ಲಿದೆ, 7 ಚಕ್ರಗಳಲ್ಲಿ. ಆಗ ಆ ಚಕ್ರದಲ್ಲಿರುವ ಭವಿಷ್ಯವನ್ನು ತಿಳ್ಕೊಂಡಾಗ ನಿಮ್ಮ ಸಂಸಾರವನ್ನು ಸುಗಮವಾಗಿ ತಗೊಂಡು ಹೋಗ್ಬೋದು. ಗಂಡ ಹೆಂಡತಿ ನಡುವೆ ಸಾಮರಸ್ಯಗಳು ಬರುತ್ತೆ, ಕ್ಲ್ಯಾಶಸ್ ಆಗೋಲ್ಲ, ಡೈವರ್ಸ್ಗಳು ಆಗೋದಿಲ್ಲ. ಈ ಬ್ಲ್ಯಾಕೇಜಸ್ಸಿಂದ ಡೈವರ್ಸ್ಗಳಾಗುತ್ತೆ, ಮಕ್ಕಳಿಗೆ ತೊಂದರೆ ಆಗುತ್ತೆ, ಗಂಡ ತಂದೆ ಮಕ್ಕಳ ನಡುವೆ ತೊಂದರೆ ಆಗುತ್ತೆ, ತಾಯಿ ಮಕ್ಕಳ ನಡುವೆ ತೊಂದರೆ ಆಗುತ್ತೆ, ಮಕ್ಕಳು ಅಡ್ಡದಾರಿಗೆ ಹೋಗ್ತಾರೆ. Because of ನಮ್ಮ ಬ್ಲ್ಯಾಕೇಜಸ್ಸು, ನಮ್ಮ ಮಕ್ಕಳ ಬ್ಲ್ಯಾಕೇಜಸ್, ನಮ್ಮಲ್ಲಿರೋ ಕೆಟ್ಟ ಶಕ್ತಿಗಳು ನಮ್ಮ ಮಕ್ಕಳಿಗೂ ಹೊರಟೋಗ್ಬಿಡುತ್ತೆ 60% 70%. ಅದನ್ನು ನಾವು ಭದ್ರ ಮಾಡ್ಕೋಬೇಕಾಗಿದೆ. ಹಾಗಾಗಿ ಚಕ್ರ ಭವಿಷ್ಯದಲ್ಲಿ ನಿಮ್ಮ ಅಂತರಂಗದ ಭವಿಷ್ಯ ಹೇಗಿದೆ ಎಂದು ತಿಳ್ಕೊಬೋದು. ಹಾಗೆ ಇನ್ನೊಂದು ಹೊಟ್ಟೆ ಭಾಗದಲ್ಲಿ ಒಂದು ಶಕ್ತಿ ಇದೆ, ಅದಕ್ಕೆ ಮಣಿಪುರ ಚಕ್ರ ಅಂತಾರೆ. ಆ ಭಾಗದಲ್ಲಿರುವ ಶಕ್ತಿಯನ್ನು ನೀವು ಚಕ್ರ ಭವಿಷ್ಯದ ರೂಪದಲ್ಲಿ ಪರೀಕ್ಷೆ ಮಾಡ್ಕೊಂಡಾಗ ನಿಮ್ಮ ಆರೋಗ್ಯದ ಶಕ್ತಿ ಹೇಗಿದೆ, ಹಾಗೆ ನೀವೇನೊಂದು ಗುರಿ ತಲುಪಬೇಕು ಅಂತ ಇರ್ತೀರ, ಅದರ will power ಹೇಗಿದೆ, ನೀವು ಆ ಗುರಿ ತಲುಪಲಿಕ್ಕೆ ಅದು will power ಕೊಡಬೇಕು. ನಾನಿದ್ದೇನೆ ಹೋಗು ಹೋಗು ಅಂತ ಎನರ್ಜಿ ಪಾಸ್ ಮಾಡ್ತಾ ಇರುತ್ತೆ. ಅಲ್ಲಿ ಪಂಚಭೂತಗಳಲ್ಲಿ ಅಗ್ನಿ ಇರುತ್ತೆ. ಅಗ್ನಿಯನ್ನು ನೀವು ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನೀವು ಅದ್ಭುತವಾದ ರಿಸಲ್ಟ್ನ ತಗೊಳ್ತೀರಾ, ಸ್ಟ್ರಾಂಗಾಗಿ ಅಚೀವ್ ಮಾಡ್ತೀರಾ ಯಾವುದೇ ಒಂದು ದೊಡ್ಡ ಶಕ್ತಿಯನ್ನು, ದೊಡ್ಡ ಕೆಲಸವನ್ನು. ಅದಕ್ಕೆ ಹೊಟ್ಟೆಯ ಭಾಗದಲ್ಲಿರುವ ಆ ಒಂದು ಶಕ್ತಿಯನ್ನು ಇನ್ನರ್ ಔರ, ಆಂತರಿಕವಾಗಿ ಒಂದು ಪ್ರಭಾವಳಿ ಇದೆ, ಆರೋಗ್ಯದ ಔರ ಅಂತ ಇನ್ನೊಂದು ಪ್ರಭಾವಳಿ ಇದೆ.
Will power ಕೊಡುವಂಥ ಒಂದು ಅವರ ಇದೆ, ಇನ್ನರ್ ಅವರ, ಔಟರ್ ಅವರ, ಹೆಲ್ತ್ ಅವರ, ಈ ಮೂರು ಶಕ್ತಿಗಳನ್ನು ಕೊಡುವಂಥ ನಮ್ಮ ಪ್ರಭಾವಳಿ ಇಲ್ಲಿರುತ್ತೆ ಹೊಟ್ಟೆ ಭಾಗದಲ್ಲಿ. ಅದನ್ನು ನಾವು ಹೇಗೆ ಕಾಪಾಡ್ಕೊಳ್ತೇವೆ ಅನ್ನೋದು ಬಹಳ ಮುಖ್ಯ. ಆ ಭವಿಷ್ಯವನ್ನು ತಿಳ್ಕೊಬೇಕು, ಪ್ರತಿಯೊಬ್ಬರ ರೈಟ್ಸ್ ಇದು. ಆಗ ಮಾತ್ರ ನಿಮ್ಮ ಜೀವನ ದರ್ಶನ ಆಗುತ್ತೆ, ಕುಟುಂಬದ ದರ್ಶನ ಆಗುತ್ತೆ, ನಿಮ್ಮ ಪರಮಾತ್ಮನ ದರ್ಶನನೂ ನೀವು ಮಾಡ್ಕೋಬೋದು. ನಿಮ್ಮೊಳಗೆ ಎಲ್ಲ ಸಂಪತ್ತಿದೆ. ಹಾಗಾಗಿ ಆ ಭವಿಷ್ಯದ ಶಕ್ತಿ ಮಣಿಪುರದಲ್ಲಿ ಅಗ್ನಿತತ್ವ ಮತ್ತು ಆ ಶಕ್ತಿಯನ್ನು ನೀವೇ ಕಾಪಾಡ್ಕೊಳ್ತಾ ಇದ್ದೀರಿ. ಇದರಿಂದ ಏರುಪೇರು ಆಯ್ತಂದರೆ ಆರೋಗ್ಯದ ಸಮಸ್ಯೆ ಬರುತ್ತೆ, ಹೊಟ್ಟೆನಲ್ಲಿ ಸಮಸ್ಯೆ, ಗ್ಯಾಸ್ಟ್ರಿಕ್ ಬರುತ್ತೆ, ಶುಗರ್ ಬರುತ್ತೆ, BP ಬರುತ್ತೆ, ಇದೆಲ್ಲದಕ್ಕೂ ಗುಡಾಣ ಇದು, ಸಮಸ್ಯೆಗಳ ಗುಡಾಣ. ಕ್ಯಾನ್ಸರ್ ಬರುತ್ತೆ, ಸ್ಟ್ರೆಸ್, ಟೆನ್ಷನ್, ಡಿಪ್ರೆಷನ್, ಹಲವಾರು ಸಮಸ್ಯೆಗಳಿಗೆ ಮೂಲ ಸ್ಥಳ ಈ ಭಾಗ. ಅದನ್ನು ಸುಂದರವಾಗಿ ಇಟ್ಕೊಂಡಿದ್ದೀರಾ ಅಥವಾ ಸಮಸ್ಯೆಗಳಿದೆಯಾ, ಬ್ಲ್ಯಾಕೇಜಸ್ ಆಗಿದೆಯಾ, ಅದನ್ನು ತಿಳ್ಕೊಬೇಕಾದ್ದು ಚಕ್ರ ಭವಿಷ್ಯದಲ್ಲಿ ಸಿಗುತ್ತೆ. ಅದಾದ ನಂತರ ಈ ಹೃದಯ ಭಾಗದಲ್ಲಿ ಒಂದು ಪವರ್ ಇದೆ, ವಿಶ್ವ ಪ್ರೇಮದ ಶಕ್ತಿ ಇದೆ. ಕುಟುಂಬದ ಮೇಲೆ ಪ್ರೀತಿ ಇದೆಯಾ ಇಲ್ವಾ, ನಿಮ್ಮ ಬಗ್ಗೆ ಪ್ರೀತಿಸ್ತಾ ಇದ್ದೀರಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಏನಾದ್ರು ಶುದ್ಧವಾದ ಭಾವನೆಗಳಿದ್ದು ಶುದ್ಧವಾದ ಪ್ರೀತಿ ನಿಮ್ಮಲ್ಲಿದ್ದರೆ ನೀವು ವಿಶ್ವಮಟ್ಟದಲ್ಲಿ ಬೆಳಕಿಗೆ ಬರ್ತೀರಾ. ಅಲ್ಲೇನೋ ಅಸೂಯೆ ಇದ್ದು ದುಃಖ, ದ್ವೇಷ, ಡಿಪ್ರೆಷನ್ ಇದ್ದರೆ ನೀವು ಕುಗ್ಗುತ್ತಾ ಹೋಗ್ತೀರಾ. ಆರೋಗ್ಯ ಸಮಸ್ಯೆ ಬರುತ್ತೆ, ಹಾರ್ಟಲ್ಲಿ ಸಮಸ್ಯೆ ಬರ್ಬೋದು, ಲಿವರಲ್ಲಿ ಬರ್ಬೋದು, ಗಾಲ್ ಬ್ಲಾಡರ್ ಸ್ಟೋನ್ ಆಗ್ಬೋದು, ಪ್ಯಾಂಕ್ರಿಯಾ ಇನ್ಬ್ಯಾಲೆನ್ಸ್ ಆಗ್ಬೋದು, ನಿಮ್ಮ ಲಂಗ್ಸ್ ಇನ್ಬ್ಯಾಲೆನ್ಸ್, ಇದೆಲ್ಲ ನಮ್ಮ ಸ್ಟ್ರೆಸ್, ಟೆನ್ಷನ್, ಡಿಪ್ರೆಷನ್ದ, ಜಲಸಿಂದ ಬರುತ್ತೆ. ಮನಯೇವ ಮನುಷ್ಯಾಣಂ ಕಾರಣ ಬಂಧ ಮೋಕ್ಷಯೋ ಅಂತಾರೆ. ಮನಸ್ಸೇ ದುಃಖಕ್ಕೆ ಮತ್ತು ಮುಕ್ತಿಗೆ ಕಾರಣವಾಗಿರೋದ್ರಿಂದ ಅದನ್ನು ನಾವು ಪಾಸಿಟಿವ್ ಇಟ್ಕೋಬೇಕಂದ್ರೆ ನಮ್ಮ ಹೃದಯ ಚೆನ್ನಾಗಿರಬೇಕು. ನಾವ್ಯಾರನ್ನೂ ನೋಯಿಸಿರ್ತೀವಿ, ಬೇರೆ ಯಾರು ನಮ್ಮನ್ನು ಹರ್ಟ್ ಮಾಡಿರ್ತಾರೆ, ಅದೆಲ್ಲ ನಮ್ಮನ್ನು ಒಳಗಡೆ ಬಂದು ಕಾಡ್ತಾ ಇರುತ್ತೆ, ನಾನಿನ್ನ ಬಿಡಲಾರೆ ಅಂತ. ಅದನ್ನು ಹೇಗಿದೆ ನಿಮ್ಮೊಳಗಡೆ, ಅದು ಚೆನ್ನಾಗಿದ್ದರೆ ಮಾತ್ರ ನೀವು ಎತ್ತರ ಎತ್ತರ ಎತ್ತರಕ್ಕೆ ಬೆಳೀತಾ ಹೋಗ್ತೀರಿ. ಅದನ್ನು ಪರೀಕ್ಷೆ ಮಾಡ್ಕೋಬೇಕು. ಇದಕ್ಕೆ ಚಕ್ರ ಭವಿಷ್ಯ ಅಂತ ಹೇಳ್ತೀವಿ. ಚಕ್ರ ಭವಿಷ್ಯ ಚೆನ್ನಾಗಿದ್ರೆ ಚಕ್ರವರ್ತಿಗಳಾಗ್ಬೋದು, ಜೀವನ ದರ್ಶನ ಆಗುತ್ತೆ. ಅಲ್ಲಿಂದ ಮುಂದಕ್ಕೆ ಬಂದರೆ ವಿಶುದ್ಧ, ಈ ಭಾಗದಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು. ನಿಮ್ಮ ಮಾತು ಹೇಗಿದೆ, ನಿಮ್ಮ ಗಂಡ ಹೆಂಡತಿ ನಡುವೆ ಬಾಂಧವ್ಯ ಇರಬೇಕು, ತಂದೆ ಮಕ್ಕಳ ನಡುವೆ ಬಾಂಧವ್ಯ ಇರಬೇಕಂದ್ರೆ ನಿಮ್ಮ ಮಾತು ಮುತ್ತಿನಂತಿರಬೇಕು. ಮಾತಿನಲ್ಲಿ ಏನಾದರೂ ಏರುಪೇರು ಆಯ್ತಂದರೆ ಮಾತೇ ಮುತ್ತು, ಮಾತೇ ಮೃತ್ಯು ಲೆವೆಲ್ಗೆ ತೊಗೊಂಡೋಗ್ಬಿಡುತ್ತೆ. ಮಾತು ಮನಸ್ಸನ್ನು ಒಡೆದಾಕ್ಬಿಡುತ್ತೆ. ಆ ಮನಸ್ಸು ಶುದ್ಧವಾಗಿರ್ಬೇಕಂದ್ರೆ ಉಜ್ಜಾಯಿ ಪ್ರಾಣಾಯಾಮ ಅಂತ ಒಂದು ಕಾನ್ಸೆಪ್ಟ್ ಇದೆ, ನಿಮ್ಗೆ ಹೇಳ್ಕೊಡ್ತೀವಿ. ಅದೆಲ್ಲ ಅಭ್ಯಾಸ ಮಾಡಿದ್ರೆ ನೀವು ವಿಶ್ವದ ಶ್ರೇಷ್ಠ ಮಾತುಗಾರರಾಗ್ಬಿಡ್ತೀರ, ವಾಕ್ಶಕ್ತಿ ನಿಮಗೆ ಬರುತ್ತೆ. ಹಾಗಾಗಿ ಸ್ಟೇಜ್ ಫಿಯರ್ ಔಟ್ ಆಗುತ್ತೆ ಈ ಪವರ್ ಓಪನ್ ಆಯ್ತು ಅಂದರೆ. ಅಂಥ ಒಂದು ಶಕ್ತಿಯನ್ನು ಪ್ರತಿಯೊಬ್ಬ ಭಾರತೀಯರು ತಿಳ್ಕೋಬೇಕು, ವಿಶ್ವದಲ್ಲಿರೋರೆಲ್ಲ ತಿಳ್ಕೋಬೇಕು. ಅದಕ್ಕೆ ಆಕಾಶ ತತ್ವದ ಶಕ್ತಿ ಬರುತ್ತಾ ಇದು ಈ ಭಾಗ ಓಪನ್ ಆಯ್ತು ಅಂದರೆ ಆಕಾಶದ ಎತ್ತರಕ್ಕೆ ಆ ವ್ಯಕ್ತಿ ಬೆಳಿಬೋದು. ಅದನ್ನು ನೀವು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಅದರಲ್ಲಿ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ. ನೀವು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ತಾ ಇದ್ದೀರಾ, ಬಿಸ್ನೆಸ್ಸಲ್ಲಿ ಯಾಕೆ ಸಕ್ಸಸ್ ಆಗ್ತಾಯಿಲ್ಲ ಅನ್ನೋದು ಈ ಚಕ್ರದ ತೋರಿಸ್ಬಿಡುತ್ತೆ. ಅದಕ್ಕೆ ಇದನ್ನು ಸ್ಟ್ರಾಂಗ್ ಇಟ್ಕೋಬೇಕು, ಅದು ಎಕ್ಸ್ಪ್ಯಾಂಡ್ ಮಾಡಬೇಕು. 16 ಪೆಟಲ್ಸ್ ಇದೆ ಈ ಭಾಗದಲ್ಲಿ, 16 ಪೆಟಲ್ಸ್, 16 ದಾರಿಗಳು, 16 ದಾರಿಗಳು ನಮಗೆ ಎನರ್ಜಿ ಕೊಡ್ತಾ ಇರುತ್ತೆ ಇದು ಓಪನ್ ಆದಾಗ. ಅದಕ್ಕೆ ಚಕ್ರ ಭವಿಷ್ಯದಲ್ಲಿ ಇದು ನಿಮ್ಮ ಬಿಸ್ನೆಸ್ ಭವಿಷ್ಯವನ್ನು ತೋರಿಸುತ್ತೆ, ನಿಮ್ಮ ಕುಟುಂಬದ ಸಾಮರಸ್ಯದ ಭವಿಷ್ಯವನ್ನು ತೋರಿಸುತ್ತೆ, ನಿಮ್ಮ ಬೆಳವಣಿಗೆ ಭವಿಷ್ಯವನ್ನು ತೋರಿಸುತ್ತೆ. ಅದಕ್ಕೆ ಈ ಭಾಗದಲ್ಲಿ ವಿಶುದ್ಧ ಚಕ್ರ ಅಂತ ಹೇಳುತ್ತೆ. ಚಕ್ರ ಭವಿಷ್ಯದಲ್ಲಿ 6ನೇ ಭಾಗ ಹಣೆ ಭಾಗದಲ್ಲಿದೆ. ಆ ಭಾಗದಲ್ಲಿ ನಿಮ್ಮ ಕನಸು ನನಸು ಮಾಡುವ ಒಂದು ಸ್ಥಳ ಇದೆ, ಸಬ್ಕಾನ್ಷಿಯಸ್ ಮೈಂಡ್ ಅಂತ ಇದೆ. ನೀವು ಸಬ್ಕಾನ್ಷಿಯಸ್ ಮೈಂಡ್ ಯಾರೆಲ್ಲ ಓಪನ್ ಮಾಡ್ಕೊಳ್ತೀರೋ ನಿಜವಾದ ಜೀವನ ಅಲ್ಲಿಂದ ಓಪನ್ ಆಗುತ್ತೆ.
ಎಲ್ಲರಲ್ಲೂ ಸಬ್ಕಾನ್ಷಿಯಸ್ ಮೈಂಡ್ ಇದೆ. ಅದಕ್ಕೆ ಎಬೋವ್ 90% ಇದೆ. ನಾವು ಯೂಸ್ ಮಾಡ್ತಾ ಇರೋದು ಓನ್ಲಿ 10 to 5% ಒಳಗಡೆ ಯೂಸ್ ಮಾಡ್ತಾಯಿದ್ವಿ. ಅದನ್ನು 90% ಮೇಲೆ ಯೂಸ್ ಮಾಡಿಕೊಂಡ್ರೆ ಒಳ್ಳೆ ಒಳ್ಳೆ ವಿದ್ಯಾರ್ಥಿ ಆ ಒಂದು ಸ್ಕೂಲಲ್ಲಿ ಬರುವಂಥ ಫಲಿತಾಂಶದಲ್ಲಿ 100 100 ಮಾರ್ಕ್ಸ್ ತೆಗಿಬೋದು. ರ್ಯಾಂಕ್ ಸ್ಟೂಡೆಂಟ್ ಆಗಿ ಪ್ರತಿಯೊಬ್ಬರು ಪ್ರಯತ್ನ ಮಾಡ್ಬೋದು, ಪ್ರತಿಯೊಬ್ಬರಿಗೂ ಫಲಿತಾಂಶ ಸಿಗುತ್ತೆ. ಅದಕ್ಕೆ ಸಬ್ಕಾನ್ಷಿಯಸ್ ಮೈಂಡ್ ಎಲ್ಲಿದೆ? ನಮ್ಮ ಬಲ brain is a subconscious mind, ಬಲಭಾಗದ ಮೈಂಡ್, ಬ್ರೈನ್. ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಚಕ್ರದಲ್ಲಿ ಆಜ್ಞಾಚಕ್ರ ಅಂತ ಇದೆ. ಅದು ಹೇಗಿದೆ ನಿಮ್ಮೊಳಗಡೆ, ಪೀನಿಯಲ್ ಗ್ಲ್ಯಾಂಡ್ ಹೇಗೆ ಕೆಲಸ ಮಾಡ್ತಾದೆ, ಪಿಟ್ಯುಟರಿ, ಸೆರೋಟೋನಿನ್, ಡೊಪಮಿನ್ ಎಲ್ಲ ವರ್ಕ್ ಮಾಡೋದು ಈ ಭಾಗದಲ್ಲಿ. ಅಲ್ಲಿ ನಿಮ್ಮ ಎನರ್ಜಿ ಹೇಗಿದೆ ಅಂತ ತಿಳ್ಕೊಬೇಕು. ಇದು ಚಕ್ರ ಭವಿಷ್ಯದಲ್ಲೇ ಗೊತ್ತಾಗೋದು, ಬೇರೆದಲ್ಲಿ ನಿಮಗೆ ಭವಿಷ್ಯವನ್ನು ತಿಳ್ಕೊಳ್ಳಿಕ್ಕೆ ಆಗಲ್ಲ. ಚಕ್ರ ಭವಿಷ್ಯ ಯಾರು ಸುಂದರವಾಗಿ ಇಟ್ಕೊಳ್ತಾರೋ ಅದ್ಭುತವಾದ ವ್ಯಕ್ತಿಯಾಗಿ ಬಾಳ್ಬೋದು, ಜೀವನ ಚೆನ್ನಾಗಿ ಇಟ್ಕೋಬೋದು. ಈ ಚಕ್ರ ಭವಿಷ್ಯದಲ್ಲಿ ಆಜ್ಞಾಚಕ್ರ ಬಹಳ ಬಹಳ ಮುಖ್ಯವಾದ ಚಕ್ರ. ಓದುವಂಥ ಮಕ್ಕಳಿಗೆ, ತಂದೆ ತಾಯಿಗೆ, ಜಾಬ್ ಮಾಡೋರಿಗೆ, ಕುಟುಂಬದವ್ರಿಗೆ ಎಲ್ಲರಿಗೂ ಹೇಳಿ ಮಾಡಿಸಿದಂಥ ಚಕ್ರ ಆಜ್ಞಾಚಕ್ರ. ಇದರಲ್ಲಿ ಭವಿಷ್ಯವನ್ನು ರೂಪಿಸ್ಕೋಬೋದು, ನಮ್ಮ ಜೀವನದ ಕನಸು ನನಸು ಮಾಡ್ಕೊಳ್ಬೋದು. ಕೊನೆಯದಾಗಿ ಇಲ್ಲಿ ಭಾಗದ ಇರುತ್ತೆ ಸಹಸ್ರಾರ ಮಂಡಲ, ಸಹಸ್ರಾರ ಚಕ್ರ. ದೈವ ದರ್ಶನವನ್ನು, ಪೂಜೆಯ ಫಲವನ್ನು, ಧ್ಯಾನದ ಫಲವನ್ನು ನಾವು ಪಡ್ಕೋಬೇಕಂದ್ರೆ ಈ ಭಾಗದಲ್ಲಿ ಪಾಸಿಟಿವ್ ಎನರ್ಜಿ ಬರ್ತಾ ಇರಬೇಕು ನಿರಂತರವಾಗಿ. ಬೇರೆಯವ್ರು ನಮ್ಮ ಮೇಲೆ ಹಾಕಿರೋ ಶಾಪಗಳು, ಪಾಪಗಳು, ಕರ್ಮಗಳು, ಮಾಟ ಮಂತ್ರದ ಕೆಟ್ಟ ಪ್ರಯೋಗಗಳಾಗಲಿ ನಮ್ಮ ದೇಹದ ಮೇಲೆ, ನಮ್ಮ ಪ್ರಭಾವಳಿ ಮೇಲೆ ಬಂದು ಸ್ಟೋರ್ ಆಯ್ತಂದರೆ ದೈವ ದರ್ಶನ ಮಾಡಲಿಕ್ಕೆ ಆಗೋಲ್ಲ. ಧ್ಯಾನ ಮಾಡಿದ್ರೆ ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ. ಧ್ಯಾನ ಮಾಡ್ಬೇಕಾದ್ರೆ ಮನಸ್ಸಿನ ಸ್ನಾನವಾಗಿರಬೇಕು, ಅಂತರಂಗ ಸ್ನಾನವಾಗಿರ್ಬೇಕು. ಅಂತರಂಗ ಸ್ನಾನವಾಗಿ ಅಂತರಂಗ ಶುದ್ಧವಾದಾಗ ಮಾತ್ರ ಧ್ಯಾನದ ಫಲ ಸಿಗುತ್ತೆ, ಪೂಜೆಯ ಫಲ ಸಿಗುತ್ತೆ. ಮನಸ್ಸಿನಲ್ಲಿ ನೂರಾರು ನೆಗೆಟಿವ್ ಎನರ್ಜಿ ತುಂಬಿಕೊಂಡು ಪೂಜೆ ಮಾಡೋದಾಗಲಿ ಧ್ಯಾನ ಮಾಡೋದಾಗಲಿ ಖಂಡಿತ ಫಲಿಸೋದಿಲ್ಲ. ಹಾಗಾಗಿ ನಿಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ಈ 7 ಭಾಗದಲ್ಲಿ ಹೇಗಿದ್ದೀರಾ ನೀವನ್ನು ತಿಳ್ಕೊಳ್ಳಿಕ್ಕೆ ಚಕ್ರ ಭವಿಷ್ಯ ಅಂತಾರೆ. ಜೀವನ ಭವಿಷ್ಯ, ಬದುಕಿನ ಭವಿಷ್ಯ, ಆರೋಗ್ಯದ ಭವಿಷ್ಯ, ಹಣಕಾಸಿನ ಭವಿಷ್ಯ, ಎಲ್ಲ ಭವಿಷ್ಯವನ್ನು ರೂಪಿಸಲಿಕ್ಕೆ ನಿಮ್ಮೊಳಗಿರುವ 7 ಸಂಪತ್ತುಗಳಿದು. ನಿಮ್ಮೊಳಗಿರುವ 7 ಸಂಪತ್ತುಗಳು, ಅದನ್ನು ಕಾಪಾಡ್ಕೋಬೇಕಾಗಿರೋದು ಎಲ್ಲರ ಧರ್ಮ. ಮಾನವನಾಗಿ ಹುಟ್ಟಿದ ಮೇಲೆ ಇದನ್ನು ಕಾಪಾಡ್ಕೋಬೇಕು ಪ್ರತಿಯೊಬ್ಬರು. ಆಗ ಜೀವನ ಸುಂದರವಾಗಿರುತ್ತೆ, ನಿಮ್ಮಂಥ ವ್ಯಕ್ತಿ ಇನ್ನೊಬ್ಬರು ಇರಲ್ಲ. ಅಷ್ಟು ನಿಮಗೆ ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ. ನೀವು ವಿಶ್ವದ ಶ್ರೇಷ್ಠ ವ್ಯಕ್ತಿ ಆಗ್ಬೋದು, ನಿಮ್ಮ ಕುಟುಂಬವನ್ನು ಕಾಪಾಡ್ಬೋದು, ತಂದೆ ತಾಯಿನ ಕಾಪಾಡ್ಬೋದು, ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿಕ್ಕೆ ಇದು ಒಂದು ಸರ್ವಶ್ರೇಷ್ಠವಾದ ಆಧಾರ ಸ್ತಂಭ ಚಕ್ರ ಭವಿಷ್ಯ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ಕೆಳಗೆ ಬರುತ್ತಿರುವ ನಂಬರ್ನ ನೋಡಿ ಕಾಲ್ ಮಾಡಿ ನಿಮ್ಮ ಚಕ್ರ ಭವಿಷ್ಯವನ್ನು ನಿಮ್ಮ ಫೋಟೋ ಕಳಿಸ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ಅದು ಹೇಗಿದೆ ಅಂತ ತಿಳ್ಕೊಬೇಕು. ಎಲ್ಲರ ಧರ್ಮ, ಎಲ್ಲರ ರೈಟ್ಸ್. ಇದನ್ನು ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಬನ್ನಿ, ತಿಳ್ಕೊಳ್ಳಿ, ನೀವು 4 ಜನಕ್ಕೆ ತಿಳಿಸಿ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಹಲವಾರು ನಿಮ್ಮ ಸ್ನೇಹಿತರಿಗೆ, ಪರಿಚಿತರಿಗೆ ಕಳಿಸ್ಕೊಡಿ, ಅವ್ರಿಗೂ ಇದರ ಜ್ಞಾನ ಸಿಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ವೀಕ್ಷಿಸಿದ್ದಕ್ಕೆ ನಮಸ್ಕಾರ.